ಕನ್ನಡ ಕೊರಳು. ಪ್ರಖ್ಯಾತ ಲೇಖಕಿ, ಸಮಾಜ ಸೇವಕಿ, ಕೋಟ್ಯಾಂತರ ಜನರ ಬದುಕಿಗೆ ಬೆಳಕಾದ ಪದ್ಮಭೂಷಣ ಪುರಸ್ಕೃತ ಸುಧಾಮೂರ್ತಿ ಅಮ್ಮನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಉದಾತ್ತ ಚಿಂತನೆ ಮತ್ತು ಅತ್ಯಂತ ಸರಳ ವ್ಯಕ್ತಿತ್ವಕ್ಕಾಗಿ ಬಹಳ ಪ್ರಖ್ಯಾತರಾದ ಇವರ ನುಡಿಮುತ್ತುಗಳು ಜೀವನದರ್ಶಿ. ಇಂತಹ ನುಡಿಮುತ್ತುಗಳನ್ನು ಈಗ ನೋಡೋಣ. ಸರಳ ಜೀವನ, ಉನ್ನತ ಆಲೋಚನೆಗಳು ಜೀವನದಲ್ಲಿ ಇದು ಸದಾ ಮಾರ್ಗದೀಪ. ಜ್ಞಾನ ಮಾತ್ರವೇ ಯಾರೂ ಕಸಿದುಕೊಳ್ಳಲಾರದ ದೊಡ್ಡ ಆಸ್ತಿ. ಮಹಿಳೆಯ ಶಕ್ತಿ ಆಕೆಯ ಧೈರ್ಯ ಮತ್ತು ಕರುಣೆಯಲ್ಲಿ ಅಡಕವಾಗಿದೆ, ಬಾಹ್ಯ ಸೌಂದರ್ಯದಲ್ಲಿ ಅಲ್ಲ. ಹಣವು ಸುಖ ನೀಡಬಹುದು, ಆದರೆ ಸಂತೋಷವನ್ನು ನೀಡುವುದು ಪ್ರೀತಿ ಮತ್ತು ಹಂಚಿಕೆಯ ಮನೋಭಾವ. ನಿಮ್ಮ ಕನಸುಗಳನ್ನು ಸಾಧಿಸಲು ಮೊದಲು ನಿಮ್ಮ ಶ್ರಮದ ಮೇಲೆ ನಂಬಿಕೆ ಇಡಿ. ಮಕ್ಕಳಿಗೆ ಕೊಡುವ ಅತ್ಯುತ್ತಮ ಉಡುಗೊರೆ ಎಂದರೆ ಉತ್ತಮ ಮೌಲ್ಯಗಳು ಮತ್ತು ಶಿಕ್ಷಣ. ಸಮಾಜಕ್ಕೆ ಕೊಡುವುದು ನಮ್ಮ ಕರ್ತವ್ಯ, ಏಕೆಂದರೆ ನಾವು ಸಮಾಜದಿಂದಲೇ ಎಲ್ಲವನ್ನು ಪಡೆದಿದ್ದೇವೆ. ಅಹಂಕಾರವು ಜೀವನದಲ್ಲಿ ದೊಡ್ಡ ಅಡೆತಡೆ. ವಿನಮ್ರತೆ ಮಾತ್ರ ಮನುಷ್ಯನನ್ನು ಶ್ರೇಷ್ಠನನ್ನಾಗಿ ಮಾಡುತ್ತದೆ. ಒಬ್ಬ ವ್ಯಕ್ತಿಯ ನಿಜವಾದ ಶ್ರೀಮಂತಿಕೆ ಅವನು ಹೊಂದಿರುವ ಆಸ್ತಿಯಲ್ಲಿ ಅಲ್ಲ, ಹೃದಯದಲ್ಲಿ, ದಾನಶೀಲತೆಯಲ್ಲಿ ಇದೆ. ಯಶಸ್ಸು ಎಂದರೆ ಕೇವಲ ವೃತ್ತಿಜೀವನದ ಸಾಧನೆ ಅಲ್ಲ, ಇತರರ ಬದುಕಿನಲ್ಲಿ ಬೆಳಕು ಹಚ್ಚುವುದು. Infosys ಫೌಂಡೇಶನ್ನಿನಂತಹ ದೊಡ್ಡ ಸಂಸ್ಥೆಯ ಅಧ್ಯಕ್ಷೆಯಾಗಿಯೂ ಸರಳ ಜೀವನ ಮತ್ತು ನುಡಿದಂತೆ ನಡೆಯುವ ಪ್ರವೃತ್ತಿಯು ಅದ್ಭುತ ಮಾತುಗಳಿಂದಲೂ ಪ್ರೇರಣಾದಾಯಿಯಾಗಿರುವಂತಹ ಇಂತಹ ಚೈತನ್ಯ ಮೂರ್ತಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕೇಳಿದ್ದಕ್ಕಾಗಿ ಧನ್ಯವಾದಗಳು.